ಎಲ್ರಿಗೂ ನಮಸ್ಕಾರ. ನಾವೇನು ಸೀರೆ ಕುಚ್ಚು ಕಟ್ಟೋದಕ್ಕೆ ಕ್ರೋಶ ಡಿಸೈನ್ ಹಾಕೋದಕ್ಕೆ ಯೂಸ್ ಮಾಡ್ತೀವಲ್ಲ 6ಎಳೆ ದಾರ, ಅದನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ನಾವೇನು ಯೂಸ್ ಮಾಡ್ತೀವಲ್ವ ಸೀರೆ ಕುಚ್ಚು ಕಟ್ಟೋದಕ್ಕೆ, ಅದಕ್ಕೆ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತೀವಲ್ಲ, ಇದಕ್ಕೆ ಆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಮತ್ತು ಇದು ನಾವೇನು 6ಎಳೆ ದಾರ ಮಾಡ್ಕೊಳ್ಳೋದಕ್ಕೆ ಎರಡು ರೋಲ್ನ ತೊಗೊಂಡಿದ್ದೀನಿ. ಇದೇನು ನಾವು ಥ್ರೆಡ್ ಬಳಸ್ತೀವಲ್ಲ, ಅದು ಥ್ರೆಡ್ ಖಾಲಿ ಆದಮೇಲೆ ಸಿಗುವಂತಹ ರೋಲ್ ಇದು. ಇದು ಎರಡು ರೋಲ್ನ ತೊಗೊಂಡಿದ್ದೀನಿ. ಈಗ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ತುಂಬ ಈಸಿ ಮೆಥಡ್ ಇದು. ಮೊದಲಿಗೆ ನಾನಿಲ್ಲಿ ಒಂದು ಎಂಟಿ ರೋಲ್ ಏನಿದೆ ನಾನು ತೊಗೊಂಡಿದ್ನಲ್ಲ ಎರಡು ರೋಲ್, ಅದರಲ್ಲಿ ಒಂದು ರೋಲ್ನ ಎತ್ಕೊಂಡು ಇದಕ್ಕೆ ನಾನು ಸಿಲ್ಕ್ ಥ್ರೆಡ್ನ ಸುತ್ಕೋತಾ ಹೋಗ್ತೀನಿ. ಎಂಟಿ ರೋಲ್ಗೆ ನಮಗೆ ಗೊತ್ತಾಗುತ್ತಲ್ವ, ಸೀರೆ ಕುಚ್ಚಿಗೆ ಒಂದು ಇಡೀ ಸೀರೆಗೆ ಎಷ್ಟು ಬೇಕಾಗುತ್ತೆ ದಾರ ಅನ್ನೋದು, ಅದು ಅದರ ಅಂದಾಜು ಮೇಲೆ ಸುತ್ಕೋತಾ ಹೋಗಬೇಕು. ನಾನಿಲ್ಲಿ ಸೀರೆಗೆ ಅಂತ ಸುತ್ಕೋತಾ ಇಲ್ಲ, ಈಗ ವೀಡಿಯೋ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನಿಲ್ಲಿ ಸುತ್ತಕೊಂಡು ತೋರಿಸ್ತಾ ಇರುವಂಥದ್ದು. ಈ ರೀತಿ ನಾನು ರೋಲ್ಗೆ ಆ ದಾರನ ಏನು ಸಿಲ್ಕ್ ಥ್ರೆಡ್ ಇತ್ತು ಆ ದಾರನ ಈ ರೋಲ್ಗೆ ಸುತ್ಕೋತಾ ಹೋಗ್ತೀನಿ. ನಾನು ಎಷ್ಟು ಬೇಕಾಗಿರುತ್ತೆ ಅಷ್ಟು ದಾರನ ನಾವಿಲ್ಲಿ ಸುತ್ಕೋತಾ ಹೋಗಬೇಕಾಗುತ್ತೆ. ಈ ರೀತಿ ನೀಟಾಗಿ ಎಷ್ಟು ಬೇಕು ಅಷ್ಟನ್ನು ನಾವಿಲ್ಲಿ ಸುತ್ಕೋತಾ ಹೋಗಬೇಕು. ಈ ರೀತಿ ನೀಟಾಗಿ ನೋಡಿಕೊಂಡು ಯಾವುದೇ ಥರ ಸಿಲ್ಕ್ ಥ್ರೆಡ್ ಕಟ್ ಆಗದೆ ಇರೋ ಥರ ನೋಡಿಕೊಂಡು ನಾವಿಲ್ಲಿ ಅದೇನು ರೋಲ್ ಇರುತ್ತೆ ಅದಕ್ಕೆ ಸಿಲ್ಕ್ ಥ್ರೆಡ್ನ ಸುತ್ಕೋತಾ ಹೋಗಬೇಕು. ಈ ರೀತಿ ಎಷ್ಟು ಬೇಕಾಗಿರುತ್ತೋ ಅಷ್ಟು. ಒಂದು ನೀವು ಸೀರೆಗೆ ಹಾಕ್ತಾಯಿದ್ರೆ ಒಂದು ಇಡೀ ಸೀರೆಗೆ ಒಂದು ಅದು ಸೀರೆ ಕಂಪ್ಲೀಟ್ ಆಗೋವರೆಗೂ ಎಷ್ಟು ಬೇಕಾಗಿರುತ್ತೆ ಅಷ್ಟನ್ನು ಸುತ್ಕೋತಾ ಹೋಗಬೇಕು. ಈ ರೀತಿ ನಾನೀಗ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ ದಾರಾನ. ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಈ ರೋಲ್ಗೆ ಸುತ್ತಿರ್ತೀವಿ ಅದು ಒಂದೆಳೆ, ಅದರಿಂದ ಒಂದೆಳೆ ಎತ್ಕೊಬೇಕು. ಮತ್ತು ನಾವು ಇದೇನು ಸಿಲ್ಕ್ ಥ್ರೆಡ್ಡು ದಾರ ಇರುತ್ತಲ್ವ ಅದರಿಂದ ಒಂದೆಳೆ ಎತ್ಕೊಂಡು ಟೋಟಲಾಗಿ ಎರಡು ಎಳೆ ಆಗುತ್ತೆ. ಈ ಎರಡು ಎಳೆನ ಮತ್ತೊಂದು ಇನ್ನೊಂದು ಎಂಟಿ ರೋಲ್ ತೊಗೊಂಡಿದ್ನಲ್ಲ ಅದಕ್ಕೆ ಎರಡು ಎಳೆನ ಒಟ್ಟಿಗೆ ನಾನಿಲ್ಲಿ ಸೇರಿಸಿ ಆ ಎಂಟಿ ರೋಲ್ ಏನಿದೆ ಅದಕ್ಕೆ ಸುತ್ಕೋತಾ ಹೋಗ್ತೀನಿ ಈ ಥರ. ಈಗ ನಮಗೆ ಟೋಟಲಾಗಿ ಎರಡು ಎಳೆ ದಾರ ಸಿಕ್ಕಿದೆ. ಆ ಎರಡು ಎಳೆ ದಾರನ ಕಂಪ್ಲೀಟಾಗಿ ನಾವೇನು ಒಂದೆಳೆ ದಾರ ಎಂಟಿ ರೋಲ್ಗೆ ಸುತ್ತಿದ್ವಲ್ಲ ಮೊದಲಿಗೆ, ಆ ದಾರ ಕಂಪ್ಲೀಟಾಗಿ ಖಾಲಿ ಆಗೋವರೆಗೂ ನಾನಿಲ್ಲಿ ಎರಡು ಎಳೆ ದಾರನ ಸೇರಿಸಿ ಇನ್ನೊಂದು ರೋಲ್ಗೆ ಈಗ ಸುತ್ತಾ ಇದ್ದೀನಲ್ಲ ಆ ರೋಲ್ಗೆ ನೀಟಾಗಿ ಸುತ್ಕೋತಾ ಹೋಗ್ತೀನಿ. ಟೋಟಲಾಗಿ ನಮಗೀಗ ಎರಡು ಎಳೆ ದಾರ ಸಿಕ್ಕಿದೆ. ಈ ದಾರನ ಅದೇನು ಮೊದಲಿಗೆ ಸುತ್ತಿದ್ವಲ್ಲ ಆ ರೋಲು, ಆ ರೋಲ್ ಎಂಟಿ ಆಗೋವರೆಗೂ ಖಾಲಿ ಆಗೋವರೆಗೂ ಸಿಲ್ಕ್ ಥ್ರೆಡ್ ಅದರಲ್ಲಿ ಈ ರೋಲ್ಗೆ ನಾನಿಲ್ಲಿ ಎರಡು ಎಳೆ ದಾರ ಟೋಟಲಾಗಿ ಸುತ್ಕೋತಾ ಹೋಗ್ತಾ ಇರೋವಂಥದ್ದು. ಈ ರೀತಿ ನೀಟಾಗಿ ನೋಡಿಕೊಂಡು, ಆ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಸ್ವಲ್ಪ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಜಾಗರೂಕತೆಯಿಂದ ನಾವಿಲ್ಲಿ ಸುತ್ತಬೇಕಾಗಿರುತ್ತೆ. ಈ ರೀತಿಯಾಗಿ ಎರಡು ಎಳೆ ದಾರನ ಕಂಪ್ಲೀಟಾಗಿ ಸುತ್ತಕೊಂಡೆ ನೋಡ್ತಾ ಇರ್ಬೋದು. ಈಗ ರೋಲ್ ಖಾಲಿಯಾಗಿದೆ.
ಈಗ 2 ಎಳೆ ದಾರ ಸಿಕ್ಕಿದೆ ಅಲ್ವ ನಮಗೆ. ಈಗ ಇದನ್ನು ನಾನು ಕರೆಕ್ಟಾಗಿ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಈಗ 2 ಎಳೆ ದಾರ ಇತ್ತು. ಈಗ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾವು ರೋಲ್ಗೆ ಸುತ್ತಿರುವಂಥ 2 ಎಳೆ ದಾರ ಇದು, ಮತ್ತು ಮುಂಚೆ ನಾವೊಂದು ಸಿಲ್ಕ್ ಥ್ರೆಡ್ ತೊಗೊಂಡಿದ್ವಲ್ಲ ಅದರಿಂದ ಒಂದು ಎಳೆ, ಟೋಟಲಾಗಿ ನಮಗೀಗ 3 ಎಳೆ ದಾರ ಸಿಗ್ತಾ ಹೋಯಿತು. ಈ ರೀತಿ 3 ಎಳೆ ದಾರನೂ ಸೇರಿಸಿ ಒಂದು ಕಡೆಗೆ ಇಟ್ಕೊಂಡು ಈಗ ಏನು ಖಾಲಿಯಾಗಿರುತ್ತೆ ರೋಲು ಅದು, ಅದಕ್ಕೆ ನಾವು ಈಗ ಕಂಪ್ಲೀಟಾಗಿ ಸುತ್ಕೋತಾ ಹೋಗಬೇಕು. ಟೋಟಲಾಗಿ 3 ಎಳೆ ದಾರ ಬಂದಿದೆ. ನಾವೇನು ಮುಂಚೆ ಒಂದು ಸಿಲ್ಕ್ ಥ್ರೆಡ್ ತೊಗೊಂಡಿರ್ತೀವಲ್ಲ ಅದರಿಂದ ಒಂದು ಎಳೆ ಸಿಗುತ್ತೆ, ಮತ್ತು ನಾವೇನು ರೋಲ್ಗೆ ಸುತ್ತಿರ್ತೀವಲ್ಲ ಅದರಲ್ಲಿ 2 ಎಳೆ ಇತ್ತಲ್ವ ಅದು 2 ಎಳೆ, ಮತ್ತು ಇದು ಒಂದು ಎಳೆ, ಟೋಟಲಾಗಿ 3 ಎಳೆ ದಾರ ಆಯಿತು ನಮಗೀಗ. ಈ 3 ಎಳೆ ದಾರನ ನಾನೀಗ ಕಂಪ್ಲೀಟಾಗಿ ಏನು ಎಂಟಿ ರೋಲ್ ಇರುತ್ತೆ ಅದಕ್ಕೆ ಸುತ್ಕೋತಾ ಹೋಗ್ತಾಯಿದ್ದೀನಿ. ಈ 3 ಎಳೆ ದಾರ ನಾವು ಇದಕ್ಕೆ ಅಂತಲೇ ಏನು ಟೈಮ್ ಮಾಡಿಕೊಂಡು ಕುತ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ದಾರ ಸುತ್ತೋದಕ್ಕೆ. ನಾವೇನು ಫ್ರೀ ಟೈಮಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಇರ್ತೀವಲ್ವ, ಆವಾಗಲೂ ಈ ಕೆಲಸನ ಮಾಡ್ಕೊಬೋದು ಆರಾಮಾಗಿ. ಟಿವಿ ನೋಡ್ತಾ ನೋಡ್ತಾನೆ ನಾವು ಇದು ರೋಲ್ ಏನಿರುತ್ತೆ ಇದು 6 ಎಳೆ ದಾರನ ಈಸಿಯಾಗಿ ಮಾಡ್ಕೊಬೋದಾಗಿರುತ್ತೆ. ಆಗ ಇಲ್ಲಾಂದರೆ ಮಕ್ಕಳಿಗೆ ಏನು ಹೋಮ್ವರ್ಕ್ ಮಾಡಿಸ್ತಾ ಇರ್ತೀವಲ್ಲ, ಆವಾಗ ಮಕ್ಳ ಪಾಡಿಗೆ ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ಏನಿದೆ ಸಿಲ್ಕ್ ಥ್ರೆಡ್ ನಮಗೆ ಬೇಕಾಗಿರುವಂಥ 6 ಎಳೆ ದಾರನ ನಾವು ರೆಡಿ ಮಾಡ್ಕೊಬೋದು. ಇದಕ್ಕೆ ಅಂತಲೇ ಏನು ಸಪ್ರೇಟಾಗಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಇದನ್ನು ಆರಾಮಾಗಿ 6 ಎಳೆ ದಾರನ ಆರಾಮಾಗಿ ಟಿವಿ ನೋಡ್ಕೋತಾನು ಮಾಡ್ಕೋಬೋದಾಗಿರುತ್ತೆ. ಈಗ ಕಂಪ್ಲೀಟಾಗಿ ಅದು ರೋಲ್ ಖಾಲಿಯಾಗಿದೆ. ಟೋಟಲಾಗಿ 3 ಎಳೆ ದಾರ ಇತ್ತಲ್ವ, ಈಗ ಕಟ್ ಮಾಡಿಕೊಂಡು ಆ 3 ಎಳೆ ದಾರ ಅದೇನು ರೋಲ್ಗೆ ಸುತ್ತಿರ್ತೀವಲ್ಲ ಅದು 3 ಎಳೆ ದಾರ, ಮತ್ತು ಈ ಸಿಲ್ಕ್ ಥ್ರೆಡ್ ಏನಿರುತ್ತೆ ಅದರಿಂದ ಒಂದು ಎಳೆ, ಈಗ ಟೋಟಲಾಗಿ ನಮಗೆ 4 ಎಳೆ ದಾರ ಆಯಿತು. ಈ ರೀತಿ ಈಗ ಈ 4 ಎಳೆ ದಾರನು ಒಟ್ಟಿಗೆ ಸೇರಿಸಿ ಮತ್ತು ಏನು ಖಾಲಿ ಇದು ಎಂಟಿ ರೋಲ್ ಇರುತ್ತೆ ಅದಕ್ಕೆ ನೀಟಾಗಿ ಸುತ್ಕೋತಾ ಹೋಗಬೇಕು. ಸಿಲ್ಕ್ ಥ್ರೆಡ್ ಅಲ್ವಾ ಸ್ವಲ್ಪ ಗಂಟಾಗುತ್ತೆ, ಆದಾಗ ಹಾಗಾಗಿ ನೋಡಿಕೊಂಡು ನಾವು ಇಲ್ಲಿ ಸುತ್ತಬೇಕಾಗುತ್ತೆ. ಮತ್ತು ಕಟ್ ಆಗಬಾರ್ದು ಯಾವುದೇ ಥರ ದಾರ ಎಳೆಗಳು, ಮತ್ತು ಎಳೆಗಳು ಕೂಡ ಬಿಟ್ಕೋಬಾರ್ದು. ಆ ರೀತಿ ನೋಡಿಕೊಂಡು ಸ್ವಲ್ಪ ಹುಷಾರಾಗಿ ಗಮನ ಕೊಟ್ಟು ನಾವಿಲ್ಲಿ ಸುತ್ಕೋತಾ ಹೋಗಬೇಕಾಗುತ್ತೆ. ಇದು ಸಹ ಹಾಗೇ ಏನು ರೋಲ್ ಇರುತ್ತೆ ಅದು ಕಂಪ್ಲೀಟಾಗಿ ಖಾಲಿ ಆಗೋವರೆಗೂ ನಾನಿಲ್ಲಿ ಸುತ್ಕೋತಾ ಹೋಗ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು ಖಾಲಿ ಆಗ್ತಾ ಬಂದಿದೆ. ಟೋಟಲಾಗಿ ನಮಗೀಗ 4 ಎಳೆ ದಾರ ಸಿಕ್ಕಿದೆ ಅಲ್ವಾ. ಈಗ 4 ಎಳೆ ದಾರ ಸಿಕ್ಕಿದೆ. ಈಗ ಮತ್ತೆ ನಾನೇನು ಥ್ರೆಡ್ ಇದೆ ಅದನ್ನು ಕಟ್ ಮಾಡ್ತಿದ್ದೀನಿ. ಈಗ 4 ಎಳೆ ದಾರ ಆಯ್ತಲ್ವ, ಈ ರೋಲಲ್ಲಿ ಸುತ್ತಿರೋ 4 ಎಳೆ ದಾರ ಮತ್ತು ಸಿಲ್ಕ್ ಥ್ರೆಡಲ್ಲಿ ಇರುವಂಥ ಒಂದು ಎಳೆ ದಾರ, ಟೋಟಲಾಗಿ ಇವಾಗ 5 ಎಳೆ ದಾರ ಸಿಗ್ತಾ ಹೋಗ್ತಾ ಇದೆ ನಮಗೆ. ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ ನಾನು ಯಾವ ರೀತಿ ಸುತ್ಕೋತಾ ಇದ್ದೀನಿ ಅಂತ. ಈಗ 5 ಎಳೆ ದಾರ ಸಿಗ್ತಾ ಹೋಗ್ತಿದೆ ಅಲ್ವಾ, ಈ 5 ಎಳೆ ದಾರನೂ ಮತ್ತು ನಾವೇನು ಇದು ಎಂಟಿ ರೋಲ್ ಇರುತ್ತೆ ಅದಕ್ಕೆ ನೀಟಾಗಿ ಸುತ್ಕೋತಾ ಹೋಗಬೇಕು.
ಹೀಗೆ ಏನಪ್ಪ ಅಂದರೆ ನಾವು ಆರೆಳೆ ದಾರನೂ ಆರು ಉಂಡೆ ದಾರನೂ ತೊಗೋತೀವಿ ಅಂತ ಹೋದರೆ ಸಿಲ್ಕ್ ಥ್ರೆಡ್ ಅಲ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಅದೇ ಕಲರ್ ಇನ್ನು ನೆಕ್ಸ್ಟು ನಮಗೆ ಸೀರೆ ಬರುತ್ತೆ ಅನ್ನೋ ಇದು ಸೀರೆ ಬರುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇರೋದಿಲ್ಲ. ಹಾಗಾಗಿ ನಾವು ಆರೆಳೆ ದಾರನ ತೊಗೋತೀವಿ ಅಂತ ಹೋದರೆ ನಮಗೆ ಬರ್ನಿಂಗ್ ಆಗುತ್ತೆ ಇದು ನಾವು ಆರೆಳೆ ದಾರ ತೊಗೊಳೋದ್ರಿಂದ. ಹಾಗಾಗಿ ಈ ರೀತಿ ಒಂದೇ ದಾರದಿಂದ ನಾವು ಆರೆಳೆ ದಾರನ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಮತ್ತು ನಮಗೆ ಏನು ದುಡ್ಡು ಸಹ ಉಳಿಸ್ಕೋತಾ ಹೋಗ್ಬೋದು. ಈಗ ನೋಡಿ ಖಾಲಿಯಾಗಿದೆ ಆ ರೋಲು, ಅದರಿಂದ 5 ಎಳೆ ದಾರ ಆಯಿತಾ. ಮತ್ತು ಈ ರೋಲಿಂದ ಇದು ಏನು ಸಿಲ್ಕ್ ಥ್ರೆಡ್ ಇದೆಯಲ್ಲ ಅದರಿಂದ ಒಂದು ಎಳೆ ದಾರನ ತೆಗೆದು ಈಗ ಟೋಟಲ್ಲಾಗಿ ನನಗೆ ಕರೆಕ್ಟಾಗಿ 6 ಎಳೆ ದಾರ ಸಿಗ್ತಾ ಹೋಗಿದೆ. ಹೀಗೆ ನಾನೀಗ 6 ಎಳೆ ದಾರ ಏನಿದೆ ಅದನ್ನು ರೋಲ್ಗೆ ಕಂಪ್ಲೀಟಾಗಿ ಸುತ್ತಕೊಂಡು 6 ಎಳೆ ದಾರನ ಮಾಡ್ಕೋತೀನಿ. ಈ ಮೆಥಡನ್ನ ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ 6 ಎಳೆ ದಾರನ ನಾವೇನು ಸೀರೆ ಕ್ರೋಶ ಡಿಸೈನ್ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಆ ರೀತಿ 6 ಎಳೆ ದಾರನ ಮಾಡ್ಕೋತಾ ಹೋಗ್ಬೋದು. ಆರು ದಾರದ್ದು 6 ಸಿಲ್ಕ್ ಥ್ರೆಡ್ ದಾರದ ಉಂಡೆನೂ ತೊಗೊಳೋದಕ್ಕಿಂತ ಈ ರೀತಿ 6 ಎಳೆ ದಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ದುಡ್ಡು ಸಹ ಉಳಿತಾ ಹೋಗುತ್ತೆ. ಮತ್ತು ಈ ದಾರ ವೇಸ್ಟ್ ಆಗಲ್ಲ. ನಾವು ಇದೇ ನೆಕ್ಸ್ಟ್ ಇದೇ ಕಲರ್ ಸೀರೆ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ವಲ್ಲ. ನಾವು ಆರು ದಾರದ ಉಂಡೆ ತೊಗೊಂಡ್ರು ಮತ್ತು 6 ದಾರದ ಉಂಡೆ ತೊಗೊಂಡ್ರು ಅದು ನಮಗೆ ವೇಸ್ಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಈಗ ನಾವು ಒಂದು ದಾರದ ಉಂಡೆಯಿಂದ ತೊಗೊಂಡು ಈ ಟ್ರಿಕ್ಸ್ನ ಬಳಸ್ಕೊಂಡು ನಾವು ಆರಾಮಾಗಿ 6 ಎಳೆ ದಾರನ ಮಾಡ್ಕೋತಾ ಹೋಗ್ಬೋದು. ಈ ರೀತಿಯಾಗಿ ನಾನಿಲ್ಲಿ 6 ಎಳೆ ದಾರನ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಈಗ ಕಂಪ್ಲೀಟಾಗಿ ನಮಗೆ 6 ಎಳೆ ದಾರ ಸಿಗ್ತಾ ಹೋಗಿದೆ. ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. 6 ಎಳೆ ದಾರ ನೋಡ್ತಾ ಇರ್ಬೋದು, 6 ಎಳೆ ದಾರ ಸಿಗ್ತಾ ಇದೆ. ಈ ರೀತಿ ಈ ಟ್ರಿಕ್ನ ಯೂಸ್ ಮಾಡಿ ನಾವು 6 ಎಳೆ ದಾರನ ಮಾಡ್ಕೊಬೋದು. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. Thank you.